ನಮಃ. ಎಲ್ಲರಿಗೂ ಕೂಡ ಪ್ರೀತಿಪೂರ್ವಕವಾದಂಥ ಶುಭ ಸಂಜೆಯ ನಮನಗಳನ್ನು ಸಮರ್ಪಿಸ್ತಾ, ನಾ ಸಾಗುವ ದೋಣಿಯಲ್ಲಿ ದೇವರು ಹಿಂದೆ ಕುಳಿತಿದ್ದಾನೆ ಎಂದರೆ, ನಾ ಸಾಗುವ ದೋಣಿಯಲ್ಲಿ ದೇವರು ಹಿಂದೆ ಕುಳಿತಿದ್ದಾನೆ ಎಂದರೆ ಯಾವುದೇ ಅಪಾಯ ಬರುವುದಿಲ್ಲ ಎಂದರ್ಥವಲ್ಲ. ಯಾವುದೇ ಅಪಾಯ ಬರುವುದಿಲ್ಲ ಎಂದರ್ಥವಲ್ಲ.
ಹಂಗೆ ಮಾಡ. ಒಂದ್ಸಲ ಊಟ ಮಾಡಿ ಒಂದ್ಸಲ ನೋಡ್ಕಂತಂದ್ರೆ ಅಲ್ಲೇ ಮಾಡು.
ಎಂತಹ ಅಪಾಯ ಬಂದರೂ ದೋಣಿಯನ್ನು ಮುಳುಗಲು ಆತ ಬಿಡುವುದಿಲ್ಲ ಎಂದರ್ಥ.
ಹಾಂ, ಯಾಕೆ?
ಎಂಥ ಅಪಾಯ ಬಂದರೂ ದೋಣಿಯನ್ನು ಮುಳುಗಲು ಬಿಡುವುದಿಲ್ಲ ಎಂದರ್ಥ. ಆದರೂ ಆದರೂ ಈಜಿ ಪಾರಾಗಲು ನಮ್ಮ ಶ್ರಮವೂ ಕೂಡ ಅತ್ಯಗತ್ಯ, ನಮ್ಮ ಶ್ರಮವೂ ಕೂಡ ಅತ್ಯಗತ್ಯ. ನಾವು ಸಾಕ್ತಿರುವಂಥ ದೋಣಿ ಸ್ಪಾರ್ಕ್ನ ಈ ನುಡಿಗೋಪುರ. ನಮ್ಮ ಹಿಂದೆ ನಿಮ್ಮ ಹಿಂದೆ ಕುಳಿತಂಥ ದೇವರುಗಳು, ನಿಮ್ಮ ಮುಂದೆ ಕುಂತಿರುವಂಥ ಎಲ್ಲ ತರಬೇತುದಾರರು. ಇವ್ರು ಇದ್ದಾರೆ ಅಂದರೆ ಅಂದ ತಕ್ಷಣ ನಾವೆಲ್ಲರೂ ಕೂಡ ಜಯಿಸ್ಬಿಟ್ವಿ, ಸಾಧಿಸ್ಬಿಟ್ವಿ ಅಂತ ಅರ್ಥ ಖಂಡಿತ ಅಲ್ಲ. ನಿಮ್ಮ ಶ್ರಮ, ನಿಮ್ಮ ಒಂದು ಬದ್ಧತೆ, ನಿಮ್ಮ ಸಿದ್ಧತೆ, ಪ್ರಬುದ್ಧತೆಗಳೊಂದಿಗೆ ಸಾಗಿದರೆ ಮಾತ್ರ ನಿರಂತರವಾಗಿ ನೀವು ಕೂಡ ದಡವನ್ನು ಸ್ವತಃ ನೀವೇ ಈಜಿ ದಾಟಬಹುದು. ದಾಟ್ಬೋದಾ? ಖಂಡಿತ ದಾಟಲೇಬಹುದು. ಆ ರೀತಿ ದಾಟುವಂಥ ಸಾಮರ್ಥ್ಯವನ್ನು, ಶಕ್ತಿಯನ್ನು ಕಟ್ಕೊಳ್ಳಿ ಅನ್ನುವಂಥ ಆಶಯವನ್ನು ವ್ಯಕ್ತಪಡಿಸ್ತಾ, ವೇದಿಕೆ ಮೇಲೆ ಆಸೀನರಾಗಿರುವಂಥ ನನ್ನೆಲ್ಲ ಪ್ರೀತಿಯ ಇಬ್ಬರು ಗುರುಗಳಾದಂಥ ಒಂದು ಮಹೇಶ್ ಸರ್ ಅವರು ಹಾಗೂ ಸಂದೀಪ್ ಸರ್ ಅವರಿಗೆ ಭಕ್ತಿಪೂರ್ವಕವಾದಂಥ ನಮನಗಳನ್ನು ಮೊದಲಿಗೆ ಸಮರ್ಪಿಸ್ತಾ, ಹಾಗೂ ನಮ್ಮ ಸಹವರ್ತಿ ತರಬೇತುದಾರರಂಥ Margaret madam, Divya madam, Venu sir ಹಾಗೂ ಶಿವಕುಮಾರ್ ಸರ್ ಹಾಗೂ ಇಲ್ಲಿ ಉಪಸ್ಥಿತಿ ಇಲ್ದಿರುವಂಥ ಇತರ ತರಬೇತುದಾರರು ಕೂಡ ವಂದಿಸ್ತಾ, ಆದ್ಮೇಲೆ ಒಂದು ಮಾತಿದೆ, ಬಾನಿನ ಗುಣವೋ ಭುವಿಯ ಗುಣವೋ ಮಳೆಯ ಗುಣವೋ ಯಾವುದು ಶ್ರೇಷ್ಠ ಅಂತ ಯೋಚನೆ ಮಾಡಿದರೆ ಮಳೆಯ ಗುಣವೇ ಶ್ರೇಷ್ಠ ಆಗುತ್ತೆ. ಬಾನಿನಿಂದ ಭೂಮಿಗೆ ಬಂದು ತಂಪೆರೆಯುತ್ತೆ ಅಲ್ವಾ? ರಿಯಾಕ್ಟ್ ಮಾಡಿ. ಅಕ್ಷರದ ಗುಣವೋ ಬೀಜದ ಗುಣವೋ ಬೀಜ ಬಿತ್ತಿದ ಬಿತ್ತಿದವನ ಗುಣವೋ ಯಾವುದು ಶ್ರೇಷ್ಠ ಅಂತ ಯೋಚನೆ ಮಾಡಿದಾಗ ಬೀಜ ಬಿತ್ತಿದವನ ಗುಣ ಶ್ರೇಷ್ಠ ಆಗುತ್ತೆ. ಯಾಕಂದರೆ ಅವರ ಶ್ರಮ ಕೂಡ ಇರುತ್ತೆ. ಅಕ್ಷರದ ಗುಣವೋ ಪುಸ್ತಕದ ಗುಣವೋ ಪುಸ್ತಕ ಬರೆದವನ ಗುಣವೋ ಯಾವ ಗುಣ ಶ್ರೇಷ್ಠ ಅಂದರೆ ಪುಸ್ತಕವನ್ನು ಬರೆದು ಅಕ್ಷರಗಳನ್ನು ಜೋಡಿಸಿ ವಾಕ್ಯಗಳನ್ನು ಮಾಡಿ ಪುಸ್ತಕ ಬರೆದಲ್ಲ ಅವನ ಗುಣವೇ ಶ್ರೇಷ್ಠ ಆಗುತ್ತೆ. ಇಲ್ಲಿ ಬಂದು ಕಲಿತವರ ಗುಣವೋ ಇಲ್ಲಿ ಕಲಿಸಿದವರ ಗುಣವೋ ಈ ಕಾರ್ಯಕ್ರಮವನ್ನು, ಈ ತರಬೇತಿಯನ್ನು ಆಯೋಜಿಸಿದವರ ಗುಣವೋ ಯಾವುದು ಶ್ರೇಷ್ಠ ಅಂತ ಯೋಚನೆ ಮಾಡಿದರೆ ಖಂಡಿತ ಆಯೋಜಿಸಿದವರ ಗುಣವೇ ಶ್ರೇಷ್ಠ ಆಗುತ್ತೆ. ಅವರ ಆಯೋಜನೆ ಮಾಡದೇ ಇದ್ದಿದ್ರೆ ನೀವು ಯಾರೂ ಬರ್ತಾ ಇರಲಿಲ್ಲ, ನಾವು ಯಾರೂ ಇಲ್ಲಿ ಇರ್ತಾ ಇರಲಿಲ್ಲ. ಇಲ್ಲಿ ಕುಳಿತ ಇಲ್ಲಿ ಕುಳಿತ ಗುಣವೋ ಅಲ್ಲಿ ಕಲಿತ ಗುಣವೋ ಅದನ್ನು ಅರಿತು ಅಳವಡಿಸಿಕೊಂಡು ಬೆಳೆಯುವ ಗುಣವೋ ಯಾವುದು ಶ್ರೇಷ್ಠ ಆಗುತ್ತೆ ಅಂದರೆ ನೀವು ಅಳವಡಿಸಿಕೊಂಡು ಬದಲಾದರೆ, ಬೆಳೆದ್ರೆ ಮಾತ್ರ ನಮ್ಮ ಹಾಕಿರುವಂಥ ಎಫರ್ಟ್ ಆನ್ಲೈನ್ ಟು ಆಫ್ಲೈನು, ಮಾತೆಂಬುದು ಜ್ಯೋತಿರ್ಲಿಂಗ ಟು ನುಡಿಗೋಪುರದವರೆಗೂ ನಮ್ಮ ಈ ಪಯಣದ ಒಂದು ಸಾರ್ಥಕತೆ ನಿಮ್ಮಲ್ಲಿ ಬರುವಂಥ ಉತ್ಪನ್ನಗಳು, ಪ್ರಾಡಕ್ಟ್ ಏನಾಗಿ ಬರ್ತೀರೋ ಅದರ ಮೇಲೆ ನಿರ್ಧಾರ ಆಗುತ್ತೆ. ಅಂಥ ಉತ್ಪನ್ನಗಳು ನೀವಾಗಬೇಕು ಅನ್ನುವಂಥ ಒಂದು ಆಶಯವನ್ನು, ಅಭಿಪ್ರಾಯವನ್ನು, ಪ್ರೀತಿಯನ್ನು ವ್ಯಕ್ತಪಡಿಸ್ತೀನಿ. ಇದು ಇಲ್ಲಿಗೆ ನಿಲ್ಲಬಾರ್ದು. ಯಾಕೆಂದರೆ ನಿಮಗೆ ಗೊತ್ತಿದೆ, ಸ್ಪಾರ್ಕ್ ಅಕಾಡೆಮಿಯಲ್ಲಿ ನಾವೆಲ್ಲ ಮಾಡ್ತಿರುವಂಥ ಸೇವೆಗಳು ನಿಮಗೆಲ್ಲರಿಗೂ ಕೂಡ ಗೊತ್ತಿರುವಂಥದ್ದೇ, ಹೆಚ್ಚಿನದಾಗಿ ನಾನು ಹೇಳೋಕ್ಕೆ ಹೋಗೋದಿಲ್ಲ. ಆದರೆ ಅವೆಲ್ಲವೂ ಕೂಡ ಮುಂದೆ ಇದೇ ಥರ ನಿರಂತರವಾಗಿ ಬರ ಬರ್ತಾ ಇರಬೇಕು. ಈ ಅವಕಾಶಗಳು ಕೂಡ ನಿಮ್ಮ ನೀವು ಕೂಡ ಆಸ್ ಎ ಸ್ಪೀಕರ್ ಆಗಿ ನಿಮ್ಮ ಮಾತುಗಳನ್ನು ಕೂಡ ಕೇಳುವಂಥವ್ರ ಹುಟ್ಟಬೇಕು. ಹಾಗೂ ಒಂದು ತರಬೇತಿದಾರರಾಗಬೇಕು. ನಿಮ್ಮಲ್ಲೂ ಕೂಡ ಕೆಲವಷ್ಟು ಜನ ತರಬೇತಿದಾರರಾಗಬೇಕು. ಆ ತರಬೇತಿಯ ಮೂಲಕ ಅನೇಕ ಜನರ ಮನಸ್ಸನ್ನು ಬದಲಾಯಿಸುವ ಮೂಲಕ ಅವರ ಜೀವನದಲ್ಲಿ ಒಂದು ಪರಿವರ್ತನೆಯನ್ನು ತರುವ ದಿಸೆಯಲ್ಲಿ ನೀವಾಗಬೇಕು ಅಂತಂದರೆ ಈ ಅಕಾಡೆಮಿ ಉಳಿಬೇಕಾ, ಬೆಳಿಬೇಕಾ? ಉಳಿದು ಬೆಳಿಲೇಬೇಕು. ಅದಕ್ಕೆ ಪ್ರಯತ್ನ ನಮ್ಮದೊಂದೇ ಆಗಿದ್ರೆ ಸಾಕಾ? ಎರಡು ಕೈ ಸೇರಿದರೆ ಮಾತ್ರ ಚಪ್ಪಾಳೆ, ನಾವೇ ಹೊಡ್ಕೊಂಡ್ರೆ ಚೀಟಿಗೆ ಏನಾಗ್ತೀರಿ ಈಗ ಹಂಗಾರೆ? ಚಪ್ಪಾಳೆ ಆಗಲೇಬೇಕು ಅನ್ನುವಂಥದ್ದನ್ನು ನಿಮ್ಮನ್ನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಇಲ್ಲೇ ಇದು ನೀವು ಏನಾದರೂ ಕೆಟ್ಟದನ್ನು ಕಂಡಿದ್ರೆ, ಇಷ್ಟ ಆಗದಿರೋದು ಕಂಡಿದ್ರೆ, ಬೇಸರ ಅನಿಸಿದ್ದನ್ನು ಕಂಡಿದ್ರೆ, ನಿಮಗೆ ಆಗ ಬರದ್ದೇನಾದರೂ ಆಗಿದ್ದರೆ ನ್ಯೂಟ್ರಲ್ ಆಗಿಬಿಡಿ. ಇಲ್ಲ ಏನಾದರೂ ಇಷ್ಟ ಚೆನ್ನಾಗಿದೆ, ಏನೋ ಚೂರು ಟಚ್ ಆಯಿತು, ಇಲ್ಲ ಪರವಾಗಿಲ್ಲಪ್ಪ ಅಂತ ಅನಿಸಿದರೆ ಏನು ಮಾಡಬೇಡಿ, ಜಸ್ಟ್ ನಿಮ್ಮಂತೆ ಇನ್ನೊಬ್ಬರಿಗೆ ಹಂಚಿ ಹೇಳಿ. ಎಲ್ಲರೂ ಎಲ್ಲದನ್ನೂ ಒಳ್ಳೇದು ಮಾಡೋಕ್ಕಾಗೋದಿಲ್ಲ. ಅಟ್ಲೀಸ್ಟ್ ಯಾರೋ ಒಳ್ಳೆಯವ್ರು ಮಾಡ್ತಾ ಇದ್ದಾರಲ್ವ, ಇಲ್ಲಿ ಮಹಾನ್ ಪುರುಷ ಕುಂತಿದಾರಲ್ವಾ, ಒಳ್ಳೆ ಮಾಡಕ್ಕೆ ಹೊಂಟಿದಾರಲ್ವಾ, ಹಿಂಗೆ ಹೋಗಪ್ಪ ಒಳ್ಳೇದು ಮಾಡ್ತಾರೆ, ನನ್ನ ಕೈಲಂತೂ ಮಾಡೋಕ್ಕಾಗ್ತಿಲ್ಲ, ನೀನು ಹೋಗುವಂಥ ದಾರಿ ತೋರಿಸಿದ್ರೆ ಸಾಕು, ಆ ದಾರಿ ತೋರಿಸುವಂಥ ದಾರಿ ದೀಪಗಳು ನೀವು ಆಗ್ತೀರಾ ಅಂತ ನಾನು ಅಂದ್ಕೊಂಡಿದ್ದೇನೆ. ಆಗ್ತೀರಾ? ಎಸ್, ಆಗಲೇಬೇಕು. ಸ್ಪೀಕಿಂಗ್, ಭಾಷಣ, ಮಾತು ನೋಡಿ, ಇದ್ರ ಬಗ್ಗೆ ಸಂಪೂರ್ಣ ಅರ್ಥ ಮಾಡ್ಕೊಂಡಿದ್ದೀರಾ. ಎಷ್ಟು ಜನರ ಮನಸ್ಸನ್ನ ಬದಲಾವಣೆ ಮಾಡುವಂಥ ಶಕ್ತಿ ಇದಕ್ಕೆ ಎಷ್ಟಿದೆ ಅಂತ ಆಲ್ರೆಡಿ ಕಟ್ಕೊಂಡಿದ್ದೀರಾ. ಇಂಥ ಶಕ್ತಿಯನ್ನ ಯುಕ್ತಿಯಿಂದ ಬಳಸಿದ್ರೆ ಜೀವನ ಪೂರ ಮುಕ್ತಿಯವರೆಗೂ ಮುಕ್ತಿಯವರೆಗೂ ಕೂಡ ಜೀವನ ಸ್ವಚ್ಛಂದವಾಗಿರುತ್ತೆ, ಸುಂದರವಾಗಿರುತ್ತೆ. ಅಂತ ಸುಂದರವಾದ ಜೀವನ ನಿಮ್ದಾಗಿರಲಿ. ಈ ರೀತಿಯ ಭಾಷಣವನ್ನ ನಿಮ್ಮ ಮಾತಿನಲ್ಲಿ, ನಿಮ್ಮ ಮಾತೇ ಒಂದು ಭಾಷಣ ಆಗಬೇಕು ಅಂತಂದ್ರೆ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಏನ್ ಮಾಡ್ಬೇಕು? ಜಸ್ಟ್ ನೀವು ಮುಖವನ್ನ ಅರಳಿಸ್ಕೊಳ್ಳಿ, ಮುಖವನ್ನ ಅರಳಿಸ್ಕೊಳ್ಳಿ, ನಗುವನ್ನ ಹೊಮ್ಮಿಸಿ, ನಗುವನ್ನ ಹೊಮ್ಮಿಸಿ, ಕೈಗಳನ್ನ ಚಲಿಸಿ.
ಅಥವಾ ಬಳಸಿ, ಕಾಲುಗಳನ್ನ ಚಲಿಸಿ, ತುಟಿಗಳನ್ನ ಚಿಮ್ಮಿಸಿ, ಕಣ್ಣುಗಳನ್ನ ಹೊಳಪಿಸಿ, ದೇಹವನ್ನ ಹೊರಳಿಸಿ, ಬುದ್ಧಿಯನ್ನ ಪ್ರಯೋಗಿಸಿ, ಮನಸ್ಸನ್ನ ಕೆರಳಿಸಿ, ಹೃದಯವನ್ನ ಆರಾಧಿಸಿ, ಮತಿಯನ್ನ ಹಿಡಿದಿಡಿಸಿ, ಆತ್ಮವನ್ನ ಶುದ್ಧಿಸಿ, ಜನರನ್ನ ನಗಿಸಿ, ಜೀವನವನ್ನ ಸಾಗಿಸಿ, ಮಾತನ್ನ ಮತಿಸಿ ಅಂದು ನಿಮ್ಮ ನಿಜ ಭಾಷಣ ಖಂಡಿತ ಇರುತ್ತೆ, ಸಾರ್ಥಕ ಭಾಷಣ ಖಂಡಿತ ಆಗಿರುತ್ತೆ. ಅಂತ ಸಾರ್ಥಕ ಮಾತುಗಳು ಭಾಷಣ ನಿಮ್ಮದಾಗಿರಲಿ. ಇದು ಇಲ್ಲಿಗೆ ಆಗಬಾರ್ದು, ಇದರ ಮುಂದಿನ ಹಂತ ತರಬೇತುದಾರನಾಗಬೇಕು. ತರಬೇತುದಾರ ಮಾತ್ರ ಪರಿವರ್ತನೆಗಳನ್ನು ಉಂಟು ಮಾಡಬಲ್ಲ, ಅಂತ ಪರಿವರ್ತಕ ನಾವು ಆಗಬೇಕು ಅನ್ನುವಂಥ ಒಂದು ಧ್ಯೇಯವನ್ನು ಕೂಡ ಇಟ್ಕೊಳ್ಳಿ ಅನ್ನುವಂಥ ಆಶಯವನ್ನು ವ್ಯಕ್ತಪಡಿಸ್ತಾ ಇತ್ತಿಷ್ಟು ಮಾತಾಡಲಿಕ್ಕೆ ಇಲ್ಲಿ ಅವಕಾಶ ಮಾಡಿಕೊಟ್ಟು ನನ್ನ ಮಾತುಗಳನ್ನು ಕೂಡ ಪ್ರೀತಿಯಿಂದ, ತಾಳ್ಮೆಯಿಂದ ಹಾಗೂ ಬಸ್ ಟ್ರೈನು ಏನೇನು ಟೈಮ್ ಇದೆಯೋ ನೋಡ್ಕೊಳ್ದೇನೆ ಈ ಕೊನೆ ನೋಡ್ಕೊಂತ ಇದ್ದೀರಾ ಹೇಳಿದ್ಮೇಲೆ ಟೈಮು ಅಂದಾಗ ಇಷ್ಟೊತ್ತು ಮಾತು ಕೇಳಿದ್ದಕ್ಕೆ ಎಲ್ರಿಗೂ ಕೂಡ ವಂದಿಸ್ತಾ ನನ್ನ ಮಾತುಗಳನ್ನ ಈ ವೇದಿಕೆಗೆ ನಿಲ್ಲಿಸ್ತೇನೆ. ಮತ್ತೆ ಆನ್ಲೈನಲ್ಲಿ ಸಿಗೋಣ, ಏನಂತೀರಾ? Thank you very much. Thank you, thank you sir. Sir.
ನಿಮ್ಮ ಸನ್ಮತಿಯಿಂದ ಉದಯಿಸಿದ ಮಾತುಗಳಿಗೆ ನಾವು ಹೊತ್ತಿಗೆಯನ್ನು ಆಲಿಸಿದ್ದೇವೆ ಗುರುಗಳೇ. ಸಕಲ ಕಲಾವಲ್ಲಭರಾದಂತಹ ಶ್ರೀ ಸತೀಶ್ ಸರ್ ಅವರಿಗೆ ಭಕ್ತಿಪೂರ್ವಕ ಧನ್ಯವಾದಗಳನ್ನು ಸಮರ್ಪಿಸುತ್ತಾ, ಈಗ ಇವತ್ತೊಂದು ಮಾತು ಹೇಳಿದ್ರು, ಬಹಳ ಖುಷಿ ಅನಿಸ್ತು. ಪ್ರದರ್ಶನ ಮಾಡು ಅಂದ್ರೆ ಮೂವತ್ತೆರಡನ್ನೂ ಕೂಡ ಪ್ರದರ್ಶನ ಮಾಡ್ತೀನಿ ಅಂತ. ಆಕ್ಚುಲಿ ನಗುಮುಖದಿಂದ ನಮ್ಮೊಂದಿಗೆ ನಾವು ಅವರು ಹೇಳಿದ ಸೂಚನೆಗಳನ್ನೆಲ್ಲ ಪಾಲಿಸಲಾರದೆ ಇದ್ದಾಗ್ಯೂ ಕೂಡ ತಮ್ಮ ತಾಳ್ಮೆಯನ್ನ ಕಡಿಮೆ ಮಾಡಿಕೊಳ್ಳಾರದೆ ತಾಳ್ಮೆಯ ತವನಿಧಿ, ಸಹಿಷ್ಣುತೆಯ ಸಾಕಾರ ಮೂರ್ತಿ, ಅತ್ಯುತ್ತಮ ತರಬೇತಿಗಾರರಲ್ಲಿ ಓರ್ವರು ಮತ್ತು ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳು ಆಗಿರ್ತಕ್ಕಂತಹ ದೊಡ್ಡ ದೀಪನೇ ಅಂತ ನಾನು ಭಾವಿಸ್ಕೊಳ್ತೀನಿ, ಸಂದೀಪ್ ವಿಜಯನ್ ಸರ್ ಅವರು ದಯವಿಟ್ಟು ಈಗ ನಮ್ಮೆಲ್ಲರನ್ನ ಉದ್ದೇಶಿಸಿ ಮುಖ್ಯ ಅತಿಥಿ ಸ್ಥಾನದ ಭಾಷಣವನ್ನು ಮಾಡಲಿಕ್ಕೆ ತಮ್ಮಲ್ಲಿ ಕೋರಿಕೆ ಸರ್.
Thank you Guruji. ನಾನು ಇವತ್ತು ಬಿಗ್ ಫ್ಯಾನ್, ಒಂದು ಬಿಗ್ ಫ್ಯಾನ್ ಒಂದು ಜೋರಾಗಿ ಚಪ್ಪಾಳೆ ಇರಲಿ. ಅರ್ಧ ಗಂಟೆ ಮಾತಾಡಲ? ನಾನು ಟ್ರೈನ್ ಆಗ್ತದೆ, ಟೈಮ್ ನೋಡ್ತಾ ಇದ್ವಿ. ಮಾತಾಡಲ್ಲ ಜಾಸ್ತಿ, ಮೂರು ದಿನದಿಂದ ಮಾತಾಡ್ತಾನೆ ಇದೀರಲ್ಲ ಅಲ್ವಾ? ಏನ್ ಮಾತಾಡ್ಲಿ ಇಷ್ಟೊಂದು? ಡೆಫಿನೆಟ್ಲಿ ನೀವೆಲ್ಲ ಒಳ್ಳೆ ಮಾತುಗಾರರು, ನೋ don't doubt. ನೀವು ಬಂದಾಗ್ಲೇನೆ ಫಸ್ಟ್ ನಾವು ಇಂಟ್ರೊಡಕ್ಷನ್ ಮಾಡಿದ್ದೆ ಅದಕ್ಕಾಗಿ. ಆ ಒಂದು ನಿಮಿಷದಲ್ಲೇನೆ ನನಗೆ ಗೊತ್ತಾಯ್ತು ನೀವೆಲ್ಲ ಎಂತ ಮಾತುಗಾರ ಅಂತ. ಅದೇ ಒಂದು ಕಷ್ಟದ ಕೆಲಸ ಇತ್ತು, ಇಷ್ಟು ಮಾತುಗಾರರಲ್ಲಿ ಪಾಸ್ ಅಂಡ್ ಫೈಲ್ ಅಂತ ಒಂದು ಕ್ರೈಟೀರಿಯಾ ಬೇರೆ ಕೊಟ್ಬಿಟ್ಟಿದ್ವಲ್ಲ, ಸೊ ಅದು ಮಾಡ್ಬೇಕಿತ್ತಲ್ಲ. ಆ ಲಿಸ್ಟ್ ನನ್ನ ಹತ್ರ ರೆಡಿ ಇದೆ. ನೀವೇನ್ ಅನ್ಕೊಂಡ್ರೆಲ್ಲ ಪಾಸ್ ಅಂತನಾ? ನಾವ್ ಹೇಳಿದ್ವಲ್ಲ, ಕ್ರೈಟ್ ಸಿ ಅದಿಲ್ಲದೆ ಸೀರಿಯಸ್ನೆಸ್ ಇರಲ್ಲ ಆ ಪ್ರೋಗ್ರಾಮ್, ಯಾವುದೇ ಪ್ರೋಗ್ರಾಮ್ ಅಲ್ಲಿ ಅದಿರಲ್ಲ. ತುಂಬಾ ಬೇಜಾರಿರಂತ ಕೆಲಸ ಇದು. ಇದರಲ್ಲಿ ನೀವು ತುಂಬಾ ಜನ ಪಾಸ್ ಫೇಲ್ ಮಾಡಿದಿರಲ್ವಾ ಅಲ್ವಾ ಟೀಚರ್ಗಳಾಗಿ? ಅಂದ್ರೆ ನೀವು ಮಾಡಿದ್ದಲ್ಲ, ಪಾಪ ಮಕ್ಕಳಾಗಿದ್ದು, ಅದು ಬೇರೆ ವಿಷಯ. ಅದೇ ತರ ನೀವೇ ಆಗಿದ್ದು, ನಾವ್ ಮಾಡಿದ್ದಲ್ಲ. ಆಯ್ತು ಸರ್, ನಾವ್ ಮಾಡಿದ್ದ ಇಲ್ಲ, ನೀವೇ ಆಗಿದ್ದು, ನಾವ್ ಮಾಡಿದ್ದಲ್ಲ. ಅದ್ರ ಒಂದು ಸಂತೋಷ ಸುದ್ದಿ ಏನಂತಂದ್ರೆ ಎಲ್ಲರೂ ಪಾಸ್ ಈ ಬ್ಯಾಚ್ ಅಲ್ಲಿ. ಸೀರಿಯಸ್ಲಿ ಒಂದ್ ಎರಡು ಮೂರು ಜನ ಮಾತ್ರನೇ ಒಂದು ಏರಿಯಾ ಆಫ್ ಇಂಪ್ರೂವ್ಮೆಂಟ್ ಬೇಕಾಗಿದ್ದು. ಬಟ್ ಅವ್ರು ತೋರಿಸಿರಂತ ಪಾಸಿಟಿವ್ ಸ್ಟೆಪ್ಸ್, ಸಿ ಇದೇ ಪ್ರೋತ್ಸಾಹನೆ ಬೇಕಾಗಿರೋದು. ಅವ್ರು ಅಟ್ಲೀಸ್ಟ್ ಒಂದು ಎಫರ್ಟ್ ಹಾಕ್ತಿದ್ರು, ನೆಕ್ಸ್ಟ್ ಲೆವೆಲ್ಗೆ ಹೋಗ್ಬೇಕು, ನಾನು ಆಗ್ಬೇಕು ಅನ್ನೋ ಪ್ರಯತ್ನ ಇತ್ತು. ಡೆಫಿನೆಟ್ಲಿ ಅದು ಕಾಣದೆ ಹೋಗಿದ್ರೆ ಡೆಫಿನೆಟ್ಲಿ ನಾನಂತೂ I am a person, ಅದು ಬೇಡ ಅಂತಾನೆ ಹೇಳ್ತಾ ಇದ್ದೆ. But congratulation, this is awesome batch. ನಿಮಗೆ ನೀವು ಜೋರಾಗಿ ಫಾಲೋ ಎಲ್ಲ ಕೈ ಎತ್ತಿ, ಕೈ ಎತ್ತಿ, ಟರ್ನ್ your hand, ಶಬ್ಬಾಷ್ ಜೋರಾಗಿ ಶಬ್ಬಾಷ್, you did it. So ನೀವು ಅಫಿಷಿಯಲ್ ಆಗಿ ಹೇಳ್ಬೋದು, ನಾನೊಂದು ಅಧಿಕೃತವಾಗಿ ನಾನೀಗ ಒಂದು ಭಾಷಣಗಾರ ಅಂತ, because ಒಂದು ಸರ್ಟಿಫಿಕೇಶನ್ ಇದೆ. ಸಿ, ಒಂದು ಸರ್ಟಿಫಿಕೇಟ್ಗೆ ಒಂದು ಮಾರ್ಕ್ಸ್ ಕಾರ್ಡ್ ನನ್ನ ಅರ್ಹತೆ ಹೇಳ್ತಾ ಇಲ್ಲ, ಬಟ್ ಅದೊಂದು ಅಟ್ಲೀಸ್ಟ್ ಒಂದು ಇವ್ಯಾಲ್ಯೂಯೇಷನ್ ಪಾಸ್ ಆಗಿದೆ, ಒಂದು ಇವ್ಯಾಲ್ಯೂಯೇಷನ್ ಆಗಿದೆ ನಿಮಗೆ. ಸೊ ನಿಮಗೆ ಬೇಕಾಗಿರೋಂಥ ಒಂದು ಸ್ಪೀಚ್ ಅಲ್ಲಿ ಬೇಕಾಗಿರೋಂಥ ಏನೆಲ್ಲ ಕ್ಯಾರೆಕ್ಟರಿಸ್ಟಿಕ್ಸ್ ಇದೆಯಲ್ಲ ಅದೆಲ್ಲ ನೀವು ಯೂಸ್ ಮಾಡ್ತಾ ಇದ್ದೀರಾ. ಸೊ ಇದು ಸ್ವಿಮ್ಮಿಂಗ್ ಕಲ್ತ ಹಾಗೆ, ನೀರ್ ಬಿಡ ನೀರಲ್ಲಿ ಬೀಳೋ ತನಕ ನಾವು ಸ್ವಿಮ್ಮಿಂಗ್ ಕಲಿಯಕ್ಕಾಗಲ್ಲ ಅಲ್ವಾ? ಸೊ ನೀವು ಇದು ಮಾಡ್ತಾನೆ ಇರ್ಬೇಕು, ನಿರಂತರವಾಗಿ ಮಾಡ್ತಾ ಇದ್ರೆ ಮಾತ್ರ ನಾವು ಪ್ರೊಫೆಷನಲ್ ಸ್ವಿಮ್ಮರ್ಸ್ ಆಗೋದು. ಸೊ ನೀವೆಲ್ಲ ಆಲ್ರೆಡಿ ಆ ಹಾದಿಯಲ್ಲಿ ಇದ್ದೀರಾ. ಜಸ್ಟ್ ಬೇಕಾಗಿದ್ದೇನು, ಕೆಲ ಟೆಕ್ನಿಕ್ಸ್ ಬೇಕು, ಕೆಲ ಸ್ಟ್ರಾಟಜೀಸ್ ಬೇಕು, ಕೆಲ ಟೆಕ್ ಇದೆಲ್ಲ ಕಲ್ತ್ರೆ ಸಾಕು. ಈಗ ನಿಮಗೆ ಕಲ್ತಾಗಿದೆ. ಬಹುಶಃ ನೀವು ಅನ್ಕೋಬಹುದು ಮೂರು ದಿನದಲ್ಲಿ ನಾನು ಏನ್ ಮಾಡಿದೆ, ಬಹುಶಃ ಮೂರ್ನಾಲ್ಕು ದಿನ ಆದ್ಮೇಲೆ ಇದೆಲ್ಲ ಮರ್ತು ಹೋಗ್ಬೋದು. ನಿಮ್ಗೆ ನೀವು ಮರ್ತು ಹೋಗ್ತೀರಾ, ನೋ ಡೌಟ್. ಅದು ಹಂಗೆ ನೆನ್ನೆ ಸತೀಶ್ ಅವ್ರು ತೋರಿಸಿದ್ದಲ್ಲ ಒಂದು ಗ್ರಾಫ್, ಒಂದು ಐದು ದಿನ ಆದ್ಮೇಲೆ ಈಗ ಅದೇ ಹೆಂಡತಿ, ಅದೇ ಗಂಡ, ಅದೇ ಮನೆ, ಅದೇ ಮಕ್ಕಳು. ನಮ್ಮ ಇದ್ರಲ್ಲಿ ಹೋಗಿದ ತಕ್ಷಣ ವಾಪಸ್ ನಾವು ಮತ್ತೆ ನಮ್ಮ ಗ್ರಾಫ್ಗಳು ಇಳಿಯಕ್ಕೆ ಶುರು ಆಗುತ್ತೆ. ಆದ್ರೆ ನಾನು ಹೇಳ್ತೀನಿ, ಈ ಗ್ರಾಫ್ ನೀವು ಅನ್ಕೊಂಡ್ರು ನಿಮ್ಮನ್ನು ಬಿಡಲ್ಲ. ಓಕೆ, ಇದೀಗ ನಿಮಗೆ ಡೀಪ್ ಒಳಗಡೆ ಹೋಗಾಗಿದೆ. ನೀವು ನೆಕ್ಸ್ಟ್ ಸ್ಪೀಚ್ ಸ್ಪೀಚ್ ಕೊಡಕ್ ಹೋದಾಗ, ನೀವು ನೆಕ್ಸ್ಟ್ ಸ್ಟೇಜ್ ನಿಂತಾಗ, ನೀವು ನೆಕ್ಸ್ಟ್ ಮೈಕ್ ಹಿಡಿದಾಗ ನಾನು ನೆನಪಾಗ್ತೀನಿ, ಓ ಮೈಕ್ ಹಿಂಗ್ ಹಿಡಿಬೇಕು, ಓ ಮೈಕ್ ಹಿಂಗ್ ನೋಡ್ಬಾರ್ದು, ಮೈಕ್ ರೆಡಿ ಮಾಡ್ಕೋಬೇಕು. ಸೊ ನೆಕ್ಸ್ಟ್ ನೀವು ಹೆಂಗೆ ಪ್ರಿಪೇರ್ ಮಾಡ್ಬೇಕು ಸತೀಶ್ ಅವ್ರು ನೆನಪು ಬರ್ತಾರೆ. ಸೊ ನೆಕ್ಸ್ಟ್ ಸ್ಟೋರಿ ಹೆಂಗೆ ಇರ್ಬೇಕು ನಾಗರಾಜ್ ಅವ್ರು ನೆನಪು ಬರ್ತಾರೆ. ನೆಕ್ಸ್ಟ್ ಇಂಪ್ರಾಂಪ್ಟು ಸ್ಪೀಚ್ ಬಂದ್ರೆ ವೇಣು ಸರ್ ನೆನಪು ಬರ್ತಾರೆ. ಹಿಂಗೆ ಒಬ್ಬೊಬ್ರು ನೆನಪು ಬಂದೇ ಬರ್ತೀವಿ, ಅದು ಗ್ಯಾರಂಟಿ. ನೀವು ನಮ್ಮನ್ನ ಮರೆಯಕ್ಕಾಗಲ್ಲ, ನಮ್ಗೆ ಗೊತ್ತು. Because ನಾನು ಹೇಳಿದ್ನಲ್ಲ, ಲೈಫ್ ಅಲ್ಲಿ ಸ್ಕೂಲಲ್ಲಿ ನನ್ ಯಾವ್ದಾದ್ರು ಒಂದು ದಿನ ನಾನು ಕೇಂದ್ರೀಯ ವಿದ್ಯಾಲಯದಲ್ಲಿ ಓದಿದ್ದು. ಮೈಕ್ ಯಾವತ್ತು ನನಗೆಲ್ಲ ಅಂದ್ರೆ ಇರದೇ ಮೂವತ್ತು ಮಕ್ಕಳು, ಒಂದು ದಿನ ಮೈಕಲ್ಲಿ ಮಾತಾಡ್ಲೇಬೇಕು, ಒಂದು ಮೂರು ತಿಂಗಳು ಒಂದ್ಸಲ ಚಾನ್ಸ್ ಸಿಕ್ಕಿತ್ತು. ಆ ಮೈಕ್ ನಾನು ಯಾವತ್ತು ಡೇ ಇರ್ತಿದ್ದ ಅವತ್ತು ಓಡೋಗ್ಬಿಡ್ತಿದ್ದೆ. ಅವತ್ತು ನನ್ನ ಹೊಟ್ಟೆನೋ ಇಲ್ಲ ಕಾಲೋ ತಲೆನೋ ನನ್ನ ಲೈಫ್ ಅಲ್ಲಿ ಮೈಕ್ ಮುಂದೆ ಬಂದು ಮಾತಾಡ್ದೋನೇ ಅಲ್ಲ.
ಎಲ್ಲಾ ಸಲ ಮೈ ಆಪರ್ಚುನಿಟಿ ಬಂದಾಗ ಬೇಡ ಅಂತ ಬಿಟ್ಟವ ನಾನು, ರೈಟ್? ಬಟ್ ಎಲ್ಲಿ ತನಕ ಯಾವತ್ತು ನನಗೆ ಗೊತ್ತಾಯ್ತು, ನಾನು ಮಾತಾಡ್ಬೋದು, ನಾನು ಒಂದು ಸ್ಪೀಕರ್ ಆಗ್ಬೋದು, ನಾನು ಒಂದು ಟ್ರೈನರ್ ಆಗ್ಬೋದು, ನಂತರ ನಿಲ್ಲಿಸ್ಲಿಲ್ಲ. ಸ್ನೇಹಿತರೆ, today knowledge is not important. ಎಲ್ಲರೂ ಹೇಳ್ತಾರೆ knowledge is important, knowledge is important. No, ನಾನು ಹೇಳ್ತೀನಿ, ನಾಲೆಡ್ಜ್ ಇವತ್ತು ಬೇಕಾದಷ್ಟಿದೆ. ಇವತ್ತು ಯೂಟ್ಯೂಬ್ಗಳಲ್ಲಿ ನಾಲೆಡ್ಜ್ ಇದೆ. ನೀವು ಯೂಟ್ಯೂಬ್ ನೋಡಿ ನೀವು ಬಾಂಬ್ ಮಾಡ್ಬೋದು, ಯೂಟ್ಯೂಬ್ ನೋಡಿ ಪಿ ಎಚ್ ಡಿ ಮಾಡ್ಬೋದು, ಯೂಟ್ಯೂಬ್ ನೋಡಿ ನೀವು ಡೇಟಾ ಸೈನ್ಸ್, ಒಂದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್, ನೀವು ಚಾಟ್ ಬಾಟ್ ಮಾಡ್ಬೋದು ಯೂಟ್ಯೂಬ್ ನೋಡಿ. ಸೊ ನಾಲೆಡ್ಜ್ ಇದೆ. ನಾಲೆಡ್ಜ್ ಯಾರು ಹೇಳಿದ್ರು ನಾಲೆಡ್ಜ್ ಇಲ್ಲ? ನಾಲೆಡ್ಜ್ ಇದೆ ಇವತ್ತು. But applied knowledge only is important. ಅಂದ್ರೆ ಆ ನಾಲೆಡ್ಜ್ ನ ಬಳಕೆಗೆ ತಗೊಳ್ಳದೆ ಹೋದ್ರೆ, ಆ ನಾಲೆಡ್ಜ್ ನ ಯೂಸ್ ಮಾಡದೆ ಹೋದ್ರೆ ಇದು ವೇಸ್ಟ್. ನಿಮ್ಮ ಮೂರು ದಿನದ ಟ್ರೈನಿಂಗ್ ವೇಸ್ಟ್ ಆಗಿದೆ. ಸೊ ನಾನು ನಿಮ್ಮ ಮತ್ತೆ ಅದೇ ಹೇಳ್ತಾ ಇರೋದು, ಆ ಕಮಿಟ್ಮೆಂಟ್ ನೀವು ನನಗೆ ಕೊಡಬೇಕು. ಆ ಒಂದು ಪ್ರಾಮಿಸ್ ನಾನು ಡೇ ಒನ್ ಅಲ್ಲಿ ತಗೊಂಡೆ. ಆ ಪ್ರಾಮಿಸ್, ನೂರು ದಿನದ ವಿಡಿಯೋ, ನೂರು ದಿನದ ವಿಡಿಯೋ ನೀವು ಮಾಡಬೇಕು. ಇದು ನೀವು ಸ್ಪಾರ್ಕ್ ಅಕಾಡೆಮಿದು ಫೇಸ್ಬುಕ್ ಪೇಜ್ ಇದೆ, ಇನ್ಸ್ಟಾಗ್ರಾಮ್ ಪೇಜ್ ಇದೆ, ಲಿಂಕ್ಡ್ ಇನ್ ಪೇಜ್ ಇದೆ, ಎಲ್ಲಾ ಸೋಷಿಯಲ್ ಮೀಡಿಯಾದಲ್ಲೂ ಸ್ಪಾರ್ಕ್ ಅಕಾಡೆಮಿ ಇದೆ. ಅದೇ ರೀತಿಯಲ್ಲಿ ನನ್ನ ಹೆಸರು ಹುಡುಕಿದ್ರೆ ಸಿಕ್ಕೇ ಸಿಗ್ತೀನಿ. ನಾನು ನಾನು ಆಲ್ರೆಡಿ ನನ್ನ ಐಡಿ ಕೊಟ್ಟಿದ್ದೀನಿ. ನನಗೆ ಟ್ಯಾಗ್ ಮಾಡ್ಬೇಕು ನೀವು, ನೀವು ಕಳಿಸ್ಬೇಕು. ನಾನು ನೋಡ್ತೀನಿ. ನಾನು ಏನಾದ್ರೂ ನನಗೆ ಅದರಲ್ಲಿ ಅನ್ಸಿದ್ದು ನಾನು ಡೆಫಿನೆಟ್ಲಿ ನಿಮಗೆ ಪರ್ಸನಲ್ ವಿಂಡೋದಲ್ಲಿ ನಾನು ಮೆಸೇಜ್ ಹಾಕ್ತೀನಿ. ನಾನು ಎಷ್ಟೇ ಇದ್ರೂ ಕೂಡ ನನಗೆ ನೀವು ಚಿಕ್ಕ ವಿಡಿಯೋ ಆದ್ರೆ ನನ್ಗೆ ವಾಟ್ಸ್ಆಪ್ ಅಲ್ಲೇ ಕಳಿಸಿ. ನನಗೆ ಅನ್ಸಿರೋದು ನಾನು ಹೇಳೇ ಹೇಳ್ತೀನಿ. ನಾನು ರಾತ್ರಿ ಹನ್ನೆರಡು ಗಂಟೆಗೆ ಇರ್ಬೋದು, ರಾತ್ರಿ ಒಂದು ಗಂಟೆಗೆ ಇರ್ಬೋದು, ಮೂರು ಗಂಟೆಗೆ ಇರ್ಬೋದು. ನನ್ನ ನನ್ನ ಲೈಫ್ ನನ್ನ ಲೈಫ್ ಸ್ಟೈಲ್ ಆ ಥರನೇ ಇರೋದು. ಸೊ ನಾನು ಮೆಸೇಜ್ ಮಾಡ್ತೀನಿ, ಡೆಫಿನೆಟ್ಲಿ ಮಾಡ್ತೀನಿ. ಬಟ್ ನೀವು ಮಾಡಬೇಕು. ಇದು ನೀವು ಮಾಡಿ ನೋಡಿ ನೂರು ದಿನ, my dear friends, you all will become a fabulous speakers. ನಿಮಗೆ ನಿಮ್ಗೆ ಗೊತ್ತಾಗುತ್ತೆ, ನಿಮಗೆ ನಿಮ್ಮ ಮೇಲೆ ತುಂಬಾ ಕಾನ್ಫಿಡೆನ್ಸ್ ಬರುತ್ತೆ, ಇನ್ನೂ ಪಾಲಿಶ್ ಆಗ್ತಾ ಆಗ್ತಾ ಹೋಗ್ತೀರಾ. ಸ್ನೇಹಿತರೆ, ನಾನು ನಾನು ಹೇಳ್ತಾ ಇಲ್ವಾ, you are all very very fabulous. ಮುಖಸ್ತುತಿಗೆ ಹೇಳ್ತಾ ಇಲ್ಲ, ಮತ್ತೆ ಹೇಳ್ತಾ ಇದ್ದೀನಿ, ನಿಮ್ಮ ಶಕ್ತಿನ ನೀವು ಅರ್ಥಕೊಳ್ಳಿ, ನಿಮ್ಮ ಶಕ್ತಿನ ನೀವು ಅರ್ಥಕೊಳ್ಳಿ. ಓಕೆ, ಲೈಫಲ್ಲಿ ಇಂಗ್ಲಿಷ್ ಆಲ್ಫಾಬೆಟ್ ಅಲ್ಲಿ ಟ್ವೆಂಟಿ ಸಿಕ್ಸ್ ಆಲ್ಫಾಬೆಟ್ಸ್ ಇದೆ. ಅದರಲ್ಲಿ A B C D, A B C D ನಮಗೆ ತುಂಬಾ ಇಂಪಾರ್ಟೆಂಟ್ ಲೆಸನ್ಸ್ ಕಲಿಸುತ್ತೆ, right? Birth, A B B, ಅದರಲ್ಲಿ specially B, B stands for birth. ಇದು ನಿಮ್ಮ ಕೈಯಲ್ಲಿ ಇರಲಿಲ್ಲ, ನಿಮ್ಮ ಆಪ್ಷನ್ ಅಲ್ಲ. ಹೆಂಗೋ ಬಂದ್ರಿ, ಯಾರು ಯಾರ ಮನೇಲಿ ಹುಟ್ಟಬೇಕಿತ್ತು, ಎಲ್ಲಿ ಹುಟ್ಟಬೇಕಾಗಿತ್ತು, ನೀವು ಯಾರು ಡಿಸೈಡ್ ಮಾಡಿದವರಲ್ಲ. ಬಟ್ you all, ನಾವೆಲ್ಲ ಬರ್ತ್ ತಗೊಂಡಾಯ್ತು ನಮ್ಮ ತಂದೆ ತಾಯಿಗೆ. So we are living same way. ಆ ಡೇಟ್ ನಮ್ಗೆ ಗೊತ್ತಿರಲಿಲ್ಲ. Same way there is one more word called, letter called D. C ಆದ್ಮೇಲೆ ಒಂದು there is letter called D. D stands for death, right? ಈ ಡೇಟು ಯಾರಿಗೂ ಗೊತ್ತಿಲ್ಲ, ಯಾರ ಡೇಟು. ಎಲ್ಲರದು ಪ್ರೀಪೇಡ್ ಅಕೌಂಟ್, ಯಾರ್ದು ಇಲ್ಲಿ ಪೋಸ್ಟ್ ಪೇಡ್ ಅಕೌಂಟ್ ಇಲ್ಲ, ಎಲ್ಲರದು ಪ್ರೀಪೇಡ್ ಅಕೌಂಟ್ ಇದೆ. ಎಷ್ಟು ದಿನ ಇದೆ, ಅದ್ರಲ್ಲಿ ಏನಾದ್ರೂ ಒಂದು ಸಾಧಿಸಿ ಹೋಗ್ಬೇಕು, ಏನಾದ್ರೂ ಒಂದು ಮಾಡಿ ಹೋಗ್ಬೇಕು. ಹತ್ತು ಜನ ಇವತ್ತು ನಿಮ್ಗೆ ಎಷ್ಟೋ ಲಕ್ಷ ಮಕ್ ಮಕ್ ವಿದ್ಯಾರ್ಥಿಗಳಿಗೆ ನೀವು ವಿದ್ಯೆ ಕೊಟ್ಟಿದ್ದೀರಾ. ಇವತ್ತು ಇದೇ ತರ ಒಂದು ತರಬೇತುದಾರಾಗಿ ನೀವು ಬೇರೆಯವ್ರ ಬದುಕಲ್ಲಿ ಚೇಂಜಸ್ ತಂದಾಗ ಅದೇ ನೀವು ಮಾಡೋದು ದೊಡ್ಡ ಚೇಂಜ್. My dear friends, ನೀವೆಲ್ಲ ಆಲ್ರೆಡಿ ಈ ಬಿ ಮತ್ತೆ ಡಿ ನ ಮಧ್ಯದಲ್ಲಿರೋದು ಒಂದೇ ಒಂದು ಆಲ್ಫಾಬೆಟ್ ಸಿ.
Yes, ಆ C stands for the choices what you make. ಇವತ್ತು ಸರ್ ಬಂದು ಒಂದು ರಿಟೈರ್ ಆಲ್ಮೋಸ್ಟ್ ಒಂದು ವರ್ಜ್ ಆಫ್ ರಿಟೈರ್ಮೆಂಟ್ ಅಲ್ಲಿ ಎಚ್ ಎಂ ಮೇಡಮ್ ಒಂದು ಇನ್ನೊಂದು ಎರಡು ವರ್ಷದಲ್ಲಿ ರಿಟೈರ್ಮೆಂಟ್ ಆಗುತ್ತೆ. ಈ ಏಜ್ ಅಲ್ಲಿ ನಿಮ್ಗೆ ಏನೋ ಆಪ್ಷನ್ ನೀವು ಬೇಕಿರ್ಲಿಲ್ಲ ಈ ಈ ಚಾಯ್ಸ್ ತಗೋಬೇಕು ಅಂತ. ಯಂಗ್ಸ್ಟರ್ಸ್ ಗಳಿದ್ದಾರೆ, ಬಟ್ ಅವ್ರಿಗೆ ಈ ಚಾಯ್ಸ್, ಸಿ ಆ ಚಾಯ್ಸ್ ತಗೊಂಡು ನೀವು ಬಂದಿದ್ದೀರಲ್ಲ, that's why you all will become an achievers, no doubt in that. Success ಬರದೆ ಅಂತವ್ರಿಗೆ ಈ ಮೇಡಮ್ ಸಿ ನಾನು ಹೇಳ್ತಾ ಇಲ್ವಾ, ಅವ್ರ ರ್ಯಾಂಕ್ ಅಲ್ಲಿ ಆಫೀಸರ್ ಡೆಫಿನೆಟ್ಲಿ ಇಲ್ಲಿ ಬಂದು ಕೂತ್ಕೊಂಡು ನಮ್ಮ ಜೊತೆ ಕೇಳಬೇಕು ಅಂತಿಲ್ಲ. ಅವ್ರು ಈಗೋನೇ ಸರ್, ನಾನು ಯಾಕೆ ಇಲ್ಲಿ ಬಂದು ಕೂರ್ಬೇಕು, ನನ್ನ ಲೆವೆಲ್ ಅಲ್ಲಿ ಆಫೀಸರ್ ಜೊತೆ ಕೂರ್ಬೇಕು. ಸಿ ಎಷ್ಟು ಎಷ್ಟು ಹಂಬಲ್ ಆಗಿ ಅವ್ರಿಗೆ ಎಲ್ಲಾದ್ರೂ ಒಂದು ಪರ್ಸೆಂಟ್, ಪಾಯಿಂಟ್ ಒನ್ ಪರ್ಸೆಂಟ್ ನನ್ನ ಪೊಸಿಷನ್ ಪವರ್ ತೋರಿಸಿದ್ರು ಅವರು. I think salute madam, ನಿಮಗೆ ನಿಜವಾಗ್ಲೂ salute. Because see that is ಈ ಇದೇ ಈ ಚಾಯ್ಸ್ ಇದೇ ಇಂಪಾರ್ಟೆಂಟ್. ನಾನು ಹೇಳ್ತಾ ಇಲ್ಲ, ಲೈಫ್ ಅಲ್ಲಿ ನಾವು ತಗೊಳ್ಳೋದು ಚಾಯ್ಸ್. ನಾನು ಮಹೇಶ್ ಅವ್ರನ್ನ ನಾನು ನಮ್ಮ ಟ್ರೈನಿಂಗ್ ಸೆಂಟರ್ ಶುರುವಾದಾಗ ನಾನು ಹೇಳ್ತಾ ಇದ್ದೆ, ಇಷ್ಟೊಂದೆಲ್ಲ ಮಾಡ್ತಿದ್ದೀರಾ, ಏನಕ್ಕೆ ಕಮರ್ಷಿಯಲ್ ಮಾಡ್ತೀರಾ, ಇಷ್ಟೆಲ್ಲ ಸೇವೆ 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 ಮಾಡ್ತಾ ಇದ್ದೀರಾ ಹೇಳಿಲ್ಲ ಮಹೇಶ್ ಸರ್? ಡೇ ಒನ್ ಇಂದ ನಾನು ಹೇಳ್ತಿದ್ದೆ, because but ಅವ್ರ ಅವ್ರ ಚಾಯ್ಸ್ ಸರ್, ನನಗೆ ನನ್ನ ಟೀಚರ್ಸ್ ನಾನು ಏನಾದ್ರು ಮಾಡ್ಬೇಕು, ಅದು ಅವ್ರ ಚಾಯ್ಸ್. ಸೊ ಒಂದು ದೊಡ್ಡ ಚಪ್ಪಾಳೆ ಮಹೇಶ್ ಸರ್ಗೆ, because ನಿಸ್ವಾರ್ಥವಾಗಿ ಈ ತರ ಒಂದು ಸಂಸ್ಥೆ ಕಟ್ಟಿ ಒಂದು ಪ್ರೋತ್ಸಾಹನೆ ಕೊಡುವಂತ ಜನಗಳಿಲ್ಲ, ಬೆನ್ ತಟ್ಟುವಂತ ಜನಗಳಿಲ್ಲ ಇವತ್ತು. But he is keep on doing it. Thank you very much Mahesh sir. ಈ ಒಂದು ಕಾರ್ಯಕ್ರಮದಲ್ಲಿ ನಿಜವಾಗ್ಲೂ ನನಗೆ ಆಕ್ಚುಲಿ ಮೂರು ದಿನ ಒಂದು ಲಿಟಲ್ ಜಾಮ್ ಪ್ಯಾಕ್ಟ್ ಇತ್ತು, ಬಟ್ when ಇದು ಕರೆದಾಗ I felt ನಾನು ಇಲ್ಲಿ ಬರಲೇಬೇಕು. Because spark ಅಕಾಡೆಮಿದು ಸಾಕಷ್ಟು ಟ್ರೈನಿಂಗ್ ನಮ್ಮ ಟ್ರೈನಿಂಗ್ ಕಮ್ಯುನಿಟಿ ಅವರೇ ಮಾಡ್ತಾ ಇರೋದ್ರಿಂದ I wanted to be a part of this batch. I don't know whether I will be part of second batch or not, but I am very happy. Thank you very much Mahesh sir. And once again I am very happy. Satish ಅವರ ಒಂದು ಅವ್ರು ಬಂದಾಗ್ಲೇನೆ he was a mature trainer, no doubt in that. But ಈಗ ಅವರು evolved into master trainer, no doubt in that. ನಾವು ಅವರ ಒಂದು ಮಾಸ್ಟರ್ ಟ್ರೈನರ್ ಲೆವೆಲ್ ಇವಾಲ್ವ್ ಆಗಾಗಿದೆ. ಸೊ ಕಂಗ್ರಾಚುಲೇಷನ್ ಸತೀಶ್ ಜಿ, ನೀವು ಮಾಡ್ತಾ ಇರೋ ಕೆಲಸ. Because ಈ ಈ ತರ ಈ ತರ ಒಂದು ಪ್ರೋಗ್ರಾಮ್ ಮಾಡುವಾಗ ತುಂಬಾ ಸಿದ್ಧತೆಗಳು ಬೇಕು. ನಾನು ಹೇಳ್ತಾ ಇದ್ದಲ್ಲ, ಆಸ್ ಅ ಪೈಲಟ್ ನಾನು ಬೇರೆ ಬೇರೆ ಪ್ರೋಗ್ರಾಮ್ ಪೈಲಟ್ ಮಾಡಿದ್ದೀನಿ, ಬಟ್ ಇದರಲ್ಲಿ ನನ್ನ ರೋಲ್ ತುಂಬಾ ಕಡಿಮೆ. Because I think I give all the credit, because ನಿಮಗೆ ಟ್ರೈನ್ ಮಾಡೋದಂತ ಹೇಳಿದ್ವಿ, ಮಾಡ್ಯೂಲ್ ಆಗಿರ್ಲಿ, ಸುಮಾರು ಜನದ ಪಿ ಪಿ ಡಿ, ನನ್ನ ಪಿ ಪಿ ಡಿ ಅಲ್ಲ, ಅವ್ರು ಬೇರೆಯವರೆಲ್ಲ ಪಿ ಪಿ ಡಿ ಕೂಡ ಮಾಡಿರೋ ಸತೀಶ್ ಜಿನೇ. ಒಂದು ಜೋರಾದ ಚಪ್ಪಾಳೆ ನಮ್ಮ ಸತೀಶ್ ಅವರು ಇರಬೇಕು, ನೋ ಡೌಟ್. ಸತ್ಯವತಿ ಮೇಡಮ್ ಆಗಿರ್ಬೋದು, ಪುನೀತ್ ಆಗಿರ್ಬೋದು, ಅಂಡ್ ನಮ್ಮ mind coach. So is a very popular mind coach. ಇವ್ರ ಹತ್ರ ನೀವೆಲ್ಲ ಒಂದು ಪ್ರೋಗ್ರಾಮ್ ನಿಮಗೆ ಮೆಮೊರಿ ಅಂಡ್ ಮೈಂಡ್ ಬಗ್ಗೆ ಯಾವತ್ತಾದ್ರೂ ಒಂದು ಟ್ರೈನಿಂಗ್, ಎಕ್ಸ್ಕ್ಲೂಸಿವ್ ಟ್ರೈನಿಂಗ್ ತಗೋಬೇಕು ವೇಣು ಸರ್ ಹತ್ರ. So Venu sir, thank you very much for being a part of it and for the team. And Shivakumar ji ಬಂದಿರೋಂಥ ನಮ್ಮ ದಿವ್ಯಾ ಅಂಡ್ ಮ್ಯಾರಿ ಅವರು ಕೂಡ thanks ಹೇಳ್ತಾ, thank you very much. ನಾನು ಲೈಫಲ್ಲಿ ತುಂಬಾ ಒಳ್ಳೆ ಮೆಮೊರೀಸ್ ತಗೊಂಡು ಹೋಗ್ತಾ ಇದ್ದೀನಿ, ನಿಮ್ಮೆಲ್ಲರ ಸವಿ ಸವಿ ನೆನಪು, ಒಂದು ಸವಿ ಸವಿ ಮಾತುಗಳು ತಗೊಂಡು ಹೋಗ್ತಾ ಇದ್ದೀನಿ. Let us stay in touch. Wish you all the best. Jai Hind, Jai Karnataka. Thank you.